ಸುನಿಲ್ ಶೆಟ್ಟಿ ನಟನೆಯಿಂದ ದೂರವಿದ್ದಾರೆ. ಅವರು ಆಗಾಗ ತಮ್ಮ ಹೇಳಿಕೆಗಳ ಮೂಲಕ ಸುದ್ದಿ ಆಗ್ತಾರೆ. ಈಗ ಅವರ ಹೊಸ ಹೇಳಿಕೆ ವೈರಲ್ ಆಗಿದೆ. ಅವರು ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಮಿಮಿಕ್ರಿ ಕಲಾವಿದರ ಮೇಲೆ ಕೋಪಗೊಂಡಿದ್ದಾರೆ. ಈ ಸಂದರ್ಭ ವಿಡಿಯೋ ವೈರಲ್ ಆಗಿದ್ದು ಸಾಕಷ್ಟು ಚರ್ಚೆಗಳನ್ನು ಹುಟ್ಟುಹಾಕಿದೆ. ಈ ಘಟನೆ ನಡೆದಿದ್ದು ಭೋಪಾಲ್ನಲ್ಲಿ. ಸುನಿಲ್ ಶೆಟ್ಟಿ ಅವರನ್ನ ಮಿಮಿಕ್ರಿ ಕಲಾವಿದ ಅನುಕರಿಸಲು ಪ್ರಯತ್ನಿಸಿದ್ರು. ಇದನ್ನ ನೋಡಿ ಸುನಿಲ್ ಶೆಟ್ಟಿ ತುಂಬಾ ಕೋಪಗೊಂಡರು. ತಾಳ್ಮೆ ಮತ್ತು ಕೋಪವನ್ನ ಕಳೆದುಕೊಂಡ ಅವರು ನೇರವಾಗಿ ವೇದಿಕೆಗೆ ಹೋಗಿ ಮಿಮಿಕ್ರಿ ಕಲಾವಿದನನ್ನ ಅವಮಾನಿಸಿದ್ರು. ಭೋಪಾಲ್ನ ಕರೋಂಡಾದಲ್ಲಿ ನಡೆದ ಕಾರ್ಯಕ್ರಮವೊಂದಕ್ಕೆ ಸುನಿಲ್ ಶೆಟ್ಟಿಯನ್ನ ಆಹ್ವಾನಿಸಲಾಯಿತು. ಆ ಸಮಯದಲ್ಲಿ ಒಬ್ಬ ಕಲಾವಿದ ತಮ್ಮ ಧಡ್ಕನ್ ಚಿತ್ರದ ಸಂಭಾಷಣೆಗಳನ್ನ ಹೇಳುವ ಮೂಲಕ ಸುನಿಲ್ ಶೆಟ್ಟಿ ಅವರನ್ನ ಅನುಕರಿಸಿದ್ದಾರೆ. ಈ ಮಿಮಿಕ್ರಿಯನ್ನ ನೋಡಿದ ಸುನಿಲ್ ಶೆಟ್ಟಿ ನೇರವಾಗಿ ವೇದಿಕೆ ಬಳಿಗೆ ಹೋಗಿ, ಈ ಸಹೋದರ ಇಲ್ಲಿ ಎಷ್ಟು ದಿನದಿಂದ ಇದ್ದಾನೆ, ನನ್ನ ಧ್ವನಿ ಹೀಗಿಲ್ಲ, ನಾನು ಇಷ್ಟು ಕೊಳಕು ಮಿಮಿಕ್ರಿಯನ್ನ ನೋಡಿಲ್ಲ, ನೀನು ಮಿಮಿಕ್ರಿ ಮಾಡುತ್ತಿದ್ದರೆ ಅದನ್ನ ಚೆನ್ನಾಗಿ ಮಾಡು, ಕೆಟ್ಟದಾಗಿ ಅನುಕರಿಸಬೇಡ ಎಂದು ಹೇಳಿದ್ದಾರೆ. ಸುನೀಲ್ ಶೆಟ್ಟಿಯ ಕೋಪವನ್ನ ನೋಡಿದ ಮಿಮಿಕ್ರಿ ಕಲಾವಿದ ತಾನು ಗಂಭೀರವಾಗಿಲ್ಲ, ಬದಲಾಗಿ ಹಗುರವಾದ ರೀತಿಯಲ್ಲಿ ನಕರಿಸಲು ಪ್ರಯತ್ನಿಸುತ್ತಿದ್ದೇನೆ ಎಂದು ವಿವರಿಸಲು ಪ್ರಯತ್ನಿಸುತ್ತಾನೆ. ಆದರೆ ಸುನಿಲ್ ಶೆಟ್ಟಿ ಅವನ ಮಾತನ್ನ ಕೇಳೋದಿಲ್ಲ. ಸುನಿಲ್ ಶೆಟ್ಟಿ ನಟನೆಯಿಂದ ದೂರವಿದ್ದಾರೆ. ಅವರು ಆಗಾಗ ತಮ್ಮ ಹೇಳಿಕೆಗಳ ಮೂಲಕ ಸುದ್ದಿ ಆಗ್ತಾರೆ. ಈಗ ಅವರ ಹೊಸ ಹೇಳಿಕೆ ವೈರಲ್ ಆಗಿದೆ. ಅವರು ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಮಿಮಿಕ್ರಿ ಕಲಾವಿದರ ಮೇಲೆ ಕೋಪಗೊಂಡಿದ್ದಾರೆ. ಈ ಸಂದರ್ಭ ವಿಡಿಯೋ ವೈರಲ್ ಆಗಿದ್ದು ಸಾಕಷ್ಟು ಚರ್ಚೆಗಳನ್ನು ಹುಟ್ಟುಹಾಕಿದೆ. ಈ ಘಟನೆ ನಡೆದಿದ್ದು ಭೋಪಾಲ್ನಲ್ಲಿ. ಸುನಿಲ್ ಶೆಟ್ಟಿ ಅವರನ್ನ ಮಿಮಿಕ್ರಿ ಕಲಾವಿದ ಅನುಕರಿಸಲು ಪ್ರಯತ್ನಿಸಿದ್ರು. ಇದನ್ನ ನೋಡಿ ಸುನಿಲ್ ಶೆಟ್ಟಿ ತುಂಬಾ ಕೋಪಗೊಂಡರು. ತಾಳ್ಮೆ ಮತ್ತು ಕೋಪವನ್ನ ಕಳೆದುಕೊಂಡ ಅವರು ನೇರವಾಗಿ ವೇದಿಕೆಗೆ ಹೋಗಿ ಮಿಮಿಕ್ರಿ ಕಲಾವಿದನನ್ನ ಅವಮಾನಿಸಿದ್ರು. ಭೋಪಾಲ್ನ ಕರೋಂಡಾದಲ್ಲಿ ನಡೆದ ಕಾರ್ಯಕ್ರಮವೊಂದಕ್ಕೆ ಸುನಿಲ್ ಶೆಟ್ಟಿಯನ್ನ ಆಹ್ವಾನಿಸಲಾಯಿತು. ಆ ಸಮಯದಲ್ಲಿ ಒಬ್ಬ ಕಲಾವಿದ ತಮ್ಮ ಧಡ್ಕನ್ ಚಿತ್ರದ ಸಂಭಾಷಣೆಗಳನ್ನ ಹೇಳುವ ಮೂಲಕ ಸುನಿಲ್ ಶೆಟ್ಟಿ ಅವರನ್ನ ಅನುಕರಿಸಿದ್ದಾರೆ. ಈ ಮಿಮಿಕ್ರಿಯನ್ನ ನೋಡಿದ ಸುನಿಲ್ ಶೆಟ್ಟಿ ನೇರವಾಗಿ ವೇದಿಕೆ ಬಳಿಗೆ ಹೋಗಿ, ಈ ಸಹೋದರ ಇಲ್ಲಿ ಎಷ್ಟು ದಿನದಿಂದ ಇದ್ದಾನೆ, ನನ್ನ ಧ್ವನಿ ಹೀಗಿಲ್ಲ, ನಾನು ಇಷ್ಟು ಕೊಳಕು ಮಿಮಿಕ್ರಿಯನ್ನ ನೋಡಿಲ್ಲ, ನೀನು ಮಿಮಿಕ್ರಿ ಮಾಡುತ್ತಿದ್ದರೆ ಅದನ್ನ ಚೆನ್ನಾಗಿ ಮಾಡು, ಕೆಟ್ಟದಾಗಿ ಅನುಕರಿಸಬೇಡ ಎಂದು ಹೇಳಿದ್ದಾರೆ. ಸುನೀಲ್ ಶೆಟ್ಟಿಯ ಕೋಪವನ್ನ ನೋಡಿದ ಮಿಮಿಕ್ರಿ ಕಲಾವಿದ ತಾನು ಗಂಭೀರವಾಗಿಲ್ಲ, ಬದಲಾಗಿ ಹಗುರವಾದ ರೀತಿಯಲ್ಲಿ ನಕರಿಸಲು ಪ್ರಯತ್ನಿಸುತ್ತಿದ್ದೇನೆ ಎಂದು ವಿವರಿಸಲು ಪ್ರಯತ್ನಿಸುತ್ತಾನೆ. ಆದರೆ ಸುನಿಲ್ ಶೆಟ್ಟಿ ಅವನ ಮಾತನ್ನ ಕೇಳೋದಿಲ್ಲ. ಸುನಿಲ್ ಶೆಟ್ಟಿ ನಟನೆಯಿಂದ ದೂರವಿದ್ದಾರೆ. ಅವರು ಆಗಾಗ ತಮ್ಮ ಹೇಳಿಕೆಗಳ ಮೂಲಕ ಸುದ್ದಿ ಆಗ್ತಾರೆ. ಈಗ ಅವರ ಹೊಸ ಹೇಳಿಕೆ ವೈರಲ್ ಆಗಿದೆ. ಅವರು ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಮಿಮಿಕ್ರಿ ಕಲಾವಿದರ ಮೇಲೆ ಕೋಪಗೊಂಡಿದ್ದಾರೆ. ಈ ಸಂದರ್ಭ ವಿಡಿಯೋ ವೈರಲ್ ಆಗಿದ್ದು ಸಾಕಷ್ಟು ಚರ್ಚೆಗಳನ್ನು ಹುಟ್ಟುಹಾಕಿದೆ. ಈ ಘಟನೆ ನಡೆದಿದ್ದು ಭೋಪಾಲ್ನಲ್ಲಿ. ಸುನಿಲ್ ಶೆಟ್ಟಿ ಅವರನ್ನ ಮಿಮಿಕ್ರಿ ಕಲಾವಿದ ಅನುಕರಿಸಲು ಪ್ರಯತ್ನಿಸಿದ್ರು. ಇದನ್ನ ನೋಡಿ ಸುನಿಲ್ ಶೆಟ್ಟಿ ತುಂಬಾ ಕೋಪಗೊಂಡರು. ತಾಳ್ಮೆ ಮತ್ತು ಕೋಪವನ್ನ ಕಳೆದುಕೊಂಡ ಅವರು ನೇರವಾಗಿ ವೇದಿಕೆಗೆ ಹೋಗಿ ಮಿಮಿಕ್ರಿ ಕಲಾವಿದನನ್ನ ಅವಮಾನಿಸಿದ್ರು. ಭೋಪಾಲ್ನ ಕರೋಂಡಾದಲ್ಲಿ ನಡೆದ ಕಾರ್ಯಕ್ರಮವೊಂದಕ್ಕೆ ಸುನಿಲ್ ಶೆಟ್ಟಿಯನ್ನ ಆಹ್ವಾನಿಸಲಾಯಿತು. ಆ ಸಮಯದಲ್ಲಿ ಒಬ್ಬ ಕಲಾವಿದ ತಮ್ಮ ಧಡ್ಕನ್ ಚಿತ್ರದ ಸಂಭಾಷಣೆಗಳನ್ನ ಹೇಳುವ ಮೂಲಕ ಸುನಿಲ್ ಶೆಟ್ಟಿ ಅವರನ್ನ ಅನುಕರಿಸಿದ್ದಾರೆ.
ಈ ಮಿಮಿಕ್ರಿಯನ್ನ ನೋಡಿದ ಸುನಿಲ್ ಶೆಟ್ಟಿ ನೇರವಾಗಿ ವೇದಿಕೆ ಬಳಿಗೆ ಹೋಗಿ, ಈ ಸಹೋದರ ಇಲ್ಲಿ ಎಷ್ಟು ದಿನದಿಂದ ಇದ್ದಾನೆ, ನನ್ನ ಧ್ವನಿ ಹೀಗಿಲ್ಲ, ನಾನು ಇಷ್ಟು ಕೊಳಕು ಮಿಮಿಕ್ರಿಯನ್ನ ನೋಡಿಲ್ಲ, ನೀನು ಮಿಮಿಕ್ರಿ ಮಾಡುತ್ತಿದ್ದರೆ ಅದನ್ನ ಚೆನ್ನಾಗಿ ಮಾಡು, ಕೆಟ್ಟದಾಗಿ ಅನುಕರಿಸಬೇಡ ಎಂದು ಹೇಳಿದ್ದಾರೆ. ಸುನೀಲ್ ಶೆಟ್ಟಿಯ ಕೋಪವನ್ನ ನೋಡಿದ ಮಿಮಿಕ್ರಿ ಕಲಾವಿದ ತಾನು ಗಂಭೀರವಾಗಿಲ್ಲ, ಬದಲಾಗಿ ಹಗುರವಾದ ರೀತಿಯಲ್ಲಿ ನಕಲಿಸಲು ಪ್ರಯತ್ನಿಸುತ್ತಿದ್ದೇನೆ ಎಂದು ವಿವರಿಸಲು ಪ್ರಯತ್ನಿಸುತ್ತಾನೆ. ಆದರೆ ಸುನಿಲ್ ಶೆಟ್ಟಿ ಅವನ ಮಾತನ್ನ ಕೇಳೋದಿಲ್ಲ.